ಹರಿ ಓಂ. ನಾಡಪ್ರಭು, ಧರ್ಮಪ್ರಭು, ನಮ್ಮ ಶೇಖ್ ಮಸ್ತಾನ್ ಅವರು ಹೇಳ್ತಾ ಇರ್ತಾರೆ, ಕೆಂಪೇಗೌಡರು ಕೇವಲ ಸಾಮಂತರಾಜರಾಗಿ ಉಳಿಲಿಲ್ಲ, ಒಂದು ದೊಡ್ಡ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿದ್ರು. ಅದರ ಮಹಾರಾಜರಾಗಿ ದೇಶಕ್ಕೆ ಮಾದರಿ ಆಗುವಂಥ ಆಡಳಿತವನ್ನು ಕೊಟ್ಟರು. ಹಾಗೆ ಅಂತ ಧರ್ಮಪ್ರಭು, ನಾಡಪ್ರಭು ಕೆಂಪೇಗೌಡರನ್ನ ಅತ್ಯಂತ ಗೌರವಪೂರ್ವಕವಾಗಿ ಸ್ಮರಣೆ ಮಾಡ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಸಿದ್ಧಲಿಂಗ ಮಹಾಸ್ವಾಮಿಗಳವರೇ, ಮತ್ತು ಶ್ರೀ ಆನಂದ ಗುರೂಜಿಯವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಕೆಂಪೇಗೌಡರನ್ನ ಜಗತ್ತಿಗೆ ಪರಿಚಯಿಸಿದಂಥ ಅಭಿನವ ಕೆಂಪೇಗೌಡಗೆ ಅಂತೇಳಿ ಅವರ ಅಭಿಮಾನಿಗಳಿಂದ ಕರೆಸಿಕೊಳ್ಳುವಂಥ, ಯಾವಾಗಲೂ ಕೆಂಪೇಗೌಡರನ್ನೇ ಧ್ಯಾನಿಸುವಂಥ ಸನ್ಮಾನ್ಯ ಕೃಷ್ಣಪ್ಪನವರೇ, ಕೆಂಪೇಗೌಡರ ಇತಿಹಾಸವನ್ನು ಅತ್ಯಂತ ಅರ್ಥಪೂರ್ಣವಾಗಿ, ವೈಭವಪೂರ್ಣವಾಗಿ ಜಗತ್ತಿಗೆ ತಮ್ಮ ಅಧ್ಯಯನದ ಮೂಲಕ ತಿಳಿಸಿಕೊಟ್ಟಂಥ ಶೇಖ್ ಮಸ್ತಾನ್ರವರೇ, ಅವರು ಕೆಂಪೇಗೌಡ ಅಧ್ಯಯನ ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ದರು.
ನಮ್ಮ ಕೇಂದ್ರ ಒಕ್ಕಲಿಗರ ಸಂಘದ ಖಜಾಂಚಿಗಳಾದಂಥ ಉಮಾಪತಿ ಶ್ರೀನಿವಾಸ್ ಗೌಡ್ರೆ, ಭಾಳಷ್ಟು ಜನ ವಿವಿಧ ಕ್ಷೇತ್ರಗಳಲ್ಲಿ ಧರ್ಮ ಅವರಿದ್ದಾರೆ, ಅವರು ಆ ಕಡೆ ಕುಂತಿರೋರು ಮೈಕೋ ನಾಗರಾಜ, ಸಂಜಯ್ ಗೌಡ್ರಿದ್ದಾರೆ. ಭಾಳ ಗಣ್ಯರು. ಇವತ್ತು ಕರೆದಿರೋದೆಲ್ಲ ಬರೀ ಗಣ್ಯರೇ ಅನಿಸುತ್ತೆ. ಎಲ್ಲ ಅವ್ರವ್ರ ಕ್ಷೇತ್ರದಲ್ಲಿ ಅವರವರೇ ಭಾಳ ದೊಡ್ಡ ಹೆಸರುಗಳನ್ನು ಮಾಡಿದಂಥವ್ರನ್ನ ಕರೆದಿದ್ದಾರೆ ಕೃಷ್ಣಪ್ಪನವರು. ಹಾಗಾಗಿ ಎಲ್ಲ ಕ್ಷೇತ್ರಗಳ ಗಣ್ಯಮಾನ್ಯರೇ, ಆಸ್ತಿಕ ಮಹಾಶಯರೇ, ಇದು ಅತ್ಯಂತ ವಿಶೇಷವಾದ ಸಂದರ್ಭ. ಕೃಷ್ಣಪ್ಪನವರು ಮಾಗಡಿ ನಗರದಲ್ಲಿ ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಇಂಚಿನಿಂದ ನಾವು ಗಮನಿಸ್ತಾ ಹೋದರೆ ಯಾರು ಕೂಡ ಕೆಂಪೇಗೌಡರನ್ನ ನೆನಪಿಸಿಕೊಳ್ಳುವಂಥ ಕೆಲಸ ಮಾಡಲೇ ಇಲ್ಲ. ಆದರೆ ಕೃಷ್ಣಪ್ಪನವರು ಕೆಂಪೇಗೌಡರ ಜಯಂತಿಯನ್ನು ಅಷ್ಟೇ ಮಾಡಲಿಲ್ಲ, ನಿರೂಪಣೆ ಮಾಡಿದವರು ಹೇಳಿದ ರೀತಿಯಲ್ಲಿ ಸಾವಿರಾರು ಶಸ್ತ್ರಚಿಕಿತ್ಸೆಯನ್ನು, ಐ ಕ್ಯಾಂಪ್ಗಳನ್ನು, ಹೆಲ್ತ್ ಕ್ಯಾಂಪ್ಗಳನ್ನು, ಬೇರೆ ಬೇರೆ ರೀತಿ ತರಬೇತಿ ಶಿಬಿರಗಳನ್ನು ಮಾಡೋದ್ರ ಮೂಲಕ ಹತ್ತಾರು ಸಾವಿರ ಜನಕ್ಕೆ ಬೇರೆ ಬೇರೆ ರೀತಿಯಾಗಿ ಬಹಳ ದೊಡ್ಡ ಸಹಕಾರವನ್ನು, ಬಹಳಷ್ಟು ಜನ ಯುವಕರಿಗೆ ಉದ್ಯೋಗ ಅವಕಾಶಗಳನ್ನು ಒದಗಿಸಿಕೊಟ್ಟಿದ್ದಾರೆ. ನಾನು ಮಾಗಡಿನಲ್ಲೂ ಕೂಡ ಅವ್ರ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ. ಅವ್ರು ಏನು ಮಾಡಿದ್ರು ಕೂಡ ಬಹಳ ವಿಶೇಷ. ಟನ್ನುಗಟ್ಟಲೆ ಬೂಂದಿ ಮಾಡಿಸೋದು, ಹತ್ತಾರು ಸಾವಿರ ಜನಕ್ಕೆ ಒಬ್ಬಟ್ಟು ಮಾಡಿಸೋವಂಥದ್ದು, ಮತ್ತು ಬೇರೆ ಬೇರೆ ಊಟಗಳನ್ನ ಹಾಕ್ತಾರೆ ಅವರು. ಅಷ್ಟೆಲ್ಲ ಒಬ್ಬ ವ್ಯಕ್ತಿ ಒಬ್ಬ ಮಹಾರಾಜನ ಮೇಲಿರುವಂಥ ಅಭಿಮಾನಕ್ಕಾಗಿ ಮಾಡ್ತಾರೆ ಹಾಗೆ ಅಂತ ಹೇಳಿದ್ರೆ ತುಂಬ ಆಶ್ಚರ್ಯ ತರುವಂಥ ವಿಷಯ. ಕೆಂಪೇಗೌಡರ ಸಾಧನೆ ಬಹಳ ದೊಡ್ಡದಿದೆ. ಅವರನ್ನೇ ಯಾವತ್ತೂ ಸರ್ಕಾರ ಗುರುತಿಸಬೇಕಾಗಿತ್ತು, ಆದರೆ ಆ ಕೆಲಸವನ್ನು ಸರ್ಕಾರ ಮಾಡಲಿಲ್ಲ. ಅದನ್ನು ಮನಗಂಡಂತ ಕೃಷ್ಣಪ್ಪನವರು ರಾಜ್ಯದಲ್ಲಿ ಬಹುಶಃ ಪ್ರಥಮ ಬಾರಿಗೆ ಕೆಂಪೇಗೌಡರ ಪುತ್ಥಳಿಯನ್ನು ಬಹಳ ಸವಾಲುಗಳೊಂದಿಗೆ, ಅಡ್ಡಿ ಆತಂಕಗಳೊಂದಿಗೆ ಮಾಗಡಿ ನಗರದಲ್ಲಿ ಪ್ರಾರಂಭ, ಅದನ್ನ ಪುತ್ಥಳಿಯನ್ನ ಅನಾವರಣ ಮಾಡೋದ್ರ ಮೂಲಕ ಅವರ ಕಾರ್ಯಕ್ರಮಗಳು ಪ್ರಾರಂಭ ಆಯಿತು. ಆ ನಂತರ ನಡೆದಿದ್ದೆಲ್ಲವೂ ಕೂಡ ಇತಿಹಾಸ. ಅವರನ್ನು ನೋಡಿಕೊಂಡು ನಾವು ಕೂಡ ಸರ್ಕಾರಗಳಿಗೆ ಒತ್ತಾಯ ಮಾಡಿದ್ವಿ, ಕೆಂಪೇಗೌಡರಿಗಾಗಿ ಏನ್ ಮಾಡಿದ್ರ ನೀವು? ಮೊದಲೆಲ್ಲ ಈ ದೇಶಕ್ಕೆ ಡೆಲಿಗೇಟ್ಸ್ ಯಾರಾದರೂ ಬರಬೇಕು ಹಾಗೆ ಅಂತ ಹೇಳಿದ್ರೆ ಡೆಲ್ಲಿಗೆ ಹೋಗಿ ಆ ನಂತರ ಅವ್ರು ನೋಡಬೇಕು ಅಂದ್ರೆ ಬೆಂಗಳೂರಿಗೆ ಬರೋರು. ಈಗಿಲ್ಲ, ಬೆಂಗಳೂರಿಗೆ ಬಂದು ಡೆಲ್ಲಿಗೆ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಕೆಂಪೇಗೌಡರು ದೂರದೃಷ್ಟಿ ಅಷ್ಟು ದೊಡ್ಡದಿದೆ. ಅವರು ಕೇವಲ ಒಂದು ನಗರವನ್ನು ಕಟ್ಟಲಿಲ್ಲ, ದಕ್ಷಿಣ ಭಾರತದ ಸುಭದ್ರತೆಗೆ ಬಹಳ ದೊಡ್ಡ ಅಡಿಪಾಯವನ್ನ ಹಾಕ್ತಂತ ಮಹನೀಯರು ಕೆಂಪೇಗೌಡರು. ಶೇಖ್ ಮಸ್ತಾನ್ ಅವ್ರು ಹೇಳ್ತಾ ಇರ್ತಾರೆ, ಅವರ ಆಡಳಿತ ಈ ಭಾಗ ಅನಂತಪುರ ಗಡಿಯವರೆಗೂ ಇತ್ತು, ಈ ಕಡೆ ಚಿತ್ತೂರು ಜಿಲ್ಲೆಯವರೆಗಿತ್ತು, ಈ ಕಡೆ ಕೃಷ್ಣಗಿರಿ ಧರ್ಮಪುರಿ ಆ ಭಾಗದವರೆಗೂ ಹರಡಿತ್ತು, ಈ ಕಡೆ ಕೇರಳದ ಗಡಿಭಾಗದವರೆಗೂ ಹರಡಿತ್ತು. ಅಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಅವರು ಸ್ಥಾಪನೆ ಮಾಡಿ ಅನೇಕ ಜನಪರ ಕೆಲಸಗಳನ್ನು ಮಾಡಿದ್ರು. ಹಾಗಾಗಿ ಅವರ ಚಾನಲ್ ಮೂಲಕ AKG Abhinava Kempegowda channel ಪ್ರಾರಂಭ ಆಗಿ ಒಂದು ವರ್ಷ ಆಯಿತು.
ಏನು ಆ ದೃಶ್ಯ ವೈಭವಗಳು! ಶಿವಗಂಗೆ ಇಷ್ಟು ಸುಂದರವಾಗಿದೆ, ಇಷ್ಟು ಭವ್ಯವಾಗಿದೆ ಅಂತೇಳಿ ನಮಗೆ ಗೊತ್ತೇ ಇರಲಿಲ್ಲ. ಹುತ್ರಿದುರ್ಗ ಬಹಳ ದೊಡ್ಡ ಪ್ರವಾಸಿ ಕೇಂದ್ರ ಮಾಡ್ಬೋದು ಅಂತ ಸ್ಥಳ ಅದು. ಹುಲಿಯೂರು ದುರ್ಗ ಕೋಟೆ, ಸಾವನದುರ್ಗ ಕೋಟೆ. ಈಗ ಮತ್ತೆ ಆವತಿಗೆ ಹೋಗ್ತೀನಿ ಅಂತೇಳಿ ರಣಭೈರೇಗೌಡರ ಪರಿಚಯವನ್ನು ಮಾಡ್ತೀನಿ. ಕೆಂಪೇಗೌಡರ ಇಡೀ ವಂಶ ತಮ್ಮನ್ನು ನಂಬಿದವರಿಗಾಗಿ ಬಹಳ ದೊಡ್ಡ ತ್ಯಾಗವನ್ನೇ ಮಾಡಿಕೊಂಡ. ಅದರ ಫಲವಾಗಿ ಇವತ್ತು ನಾವೆಲ್ಲರೂ ಕೂಡ ನೆಮ್ಮದಿಯಾಗಿ ಉಸಿರಾಡ್ತಾ ಇದ್ದೀವಿ. ಅಂತ ಮಹನೀಯರನ್ನ ಜಗತ್ತಿಗೆ ಪರಿಚಯಿಸುವಂತ ಒಂದು ಪುಣ್ಯ ಕಾರ್ಯವನ್ನ ಕೃಷ್ಣಪ್ಪನವರು ಯಾವ ಸ್ವಾರ್ಥ ಇಲ್ಲದೆ, ಅದರಿಂದ ಯಾವುದೇ ಅಜೆಂಡಾಗಳಿಲ್ಲದೆ ಇವತ್ತು ಮಾಡಿದ್ರಿಂದಾಗಿ ಇವತ್ತು ಸರ್ಕಾರ ಅಧಿಕೃತವಾಗಿ ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡ್ತು. ಕೆಂಪೇಗೌಡರ ಹೆಸರಿನಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಪೀಠವನ್ನು ಸ್ಥಾಪನೆ ಮಾಡಿತು. ಕೆಂಪೇಗೌಡರ ಹೆಸರಿನಲ್ಲಿ ಅಭಿವೃದ್ಧಿ ಪ್ರಾಧಿಕಾರವನ್ನ ಪ್ರಾರಂಭ ಮಾಡಿತು. ನಾವೆಲ್ಲ ಕೇಳಿದ್ವು, ಬೆಂಗಳೂರನ್ನ ಕಟ್ಟಿದವರು ಕೆಂಪೇಗೌಡರು, ವಿಮಾನ ನಿಲ್ದಾಣಕ್ಕೆ ಅವರ ಹೆಸರನ್ನು ಇಡಬೇಕು. ಹಾಗೆ ರಾಜ್ಯ ಸರ್ಕಾರದ ಶಿಫಾರಸಿನ ಮೇರೆಗೆ ಕೇಂದ್ರ ಸರ್ಕಾರ, ಅನಂತಕುಮಾರ್ ಅವರು ಇವತ್ತಿಲ್ಲ, ಅವರ ಪ್ರಯತ್ನ ಕೂಡ ಬಹಳ ದೊಡ್ಡದು ಆ ವಿಷಯಕ್ಕೆ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಇದ್ದದ್ದನ್ನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿ ಅಂತೇಳಿ ಮರುನಾಮಕರಣ ಮಾಡಿತು. ಅಷ್ಟೇ ಅಲ್ಲದೆ ಹೇಳಿದ್ವಿ, ಅವರೊಂದು ದೊಡ್ಡ ಐಕಾನ್. ಮಹಾರಾಷ್ಟ್ರದಲ್ಲಿ ಶಿವಾಜಿ ಹೇಗೋ ಕರ್ನಾಟಕದಲ್ಲಿ ಕೆಂಪೇಗೌಡರು. ಹಾಗಾಗಿ ಅವರ ಪುತ್ಥಳಿಯನ್ನ, ಬಹಳ ದೊಡ್ಡದಾದ ಪುತ್ಥಳಿಯನ್ನು ನೀವು ಸ್ಥಾಪನೆ ಮಾಡಬೇಕು ಹಾಗೆ ಅಂತ ಹೇಳಿದಾಗ ಕಳೆದ ಸರ್ಕಾರ ಕೆಂಪೇಗೌಡರ ವಿಮಾನ ನಿಲ್ದಾಣದಲ್ಲಿ ಬಹುದೊಡ್ಡದಾದ ಪುತ್ಥಳಿಯನ್ನ ಅನಾವರಣ ಮಾಡ್ತು. ಇದು ಬಹಳಷ್ಟು ಬೇಡಿಕೆಗಳು ಕೆಜಿಯಿಂದ PGಯವರೆಗೆ ಎಲ್ಲ ಪಠ್ಯಗಳಲ್ಲೂ ಕೂಡ ಅವರ ಪಾಠಗಳು ಬರಬೇಕು, ಅವರ ಚಿಂತನೆಗಳು, ತತ್ವ ಆದರ್ಶಗಳು, ಸಿದ್ಧಾಂತಗಳನ್ನು ನಮ್ಮ ಮುಂದಿನ ಪೀಳಿಗೆ ತಿಳ್ಕೊಳ್ಬೇಕು. ಹಾಗಾಗಿ ಪಠ್ಯದಲ್ಲಿ ಅವರ ಪಾಠಗಳನ್ನು ಇಡಿಯಾಗಿ ಅಂತ ಕೇಳಿದ್ದೆವು. ಹೇಗೆ ಬಸವಣ್ಣವರ ಚಿತ್ರಪಟವನ್ನೆಲ್ಲ ಸರ್ಕಾರಿ ಕಚೇರಿಗಳಲ್ಲಿ ನೀವು ಹಾಕ್ತಾ ಇದ್ದೀರಿ, ಅದನ್ನು ಸ್ವಾಗತ ಮಾಡ್ತಾ ಈ ನಾಡು ಕಟ್ಟಿದಂಥ ಕೆಂಪೇಗೌಡರ ಚಿತ್ರಪಟವನ್ನು ಕೂಡ ನೀವು ಹಾಕ್ಬೇಕು ಹಾಗೆ ಅಂತ ಹೇಳಿದ್ದೆವು. ಬರೀ ನಮ್ಮ ಮೆಟ್ರೋ ಅಂತ ಯಾಕಂತೀರಿ, ನಮ್ಮ ಕೆಂಪೇಗೌಡ ಮೆಟ್ರೋ ಆಗಿ ಅಂತೇಳಿ ಹೇಳಿದ್ರೆ ನಮ್ಮ ನಾಲ್ಗೆಯನ್ನು ಸವಿಯೋದಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಅದನ್ನು ಮನಸ್ಸು ಮಾಡಿ ಕೆಂಪೇಗೌಡ ಮೆಟ್ರೋ ಆಗಿ ಅಂತೇಳಿ ಇಡಬೇಕು. ಈ ಥರದ ಬಹಳಷ್ಟು ಬೇಡಿಕೆಗಳು ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈಡೇರಿಸಿದ. ಇನ್ನುಳಿದಂಥ ಈ ಕೆಲವು ಬೇಡಿಕೆಗಳನ್ನ ವಿಧಾನಸೌಧದ ಮುಂದೆ ಕೇಳಿದ್ವು ನಾವು. ಸುಂದರವಾದ ಅಶ್ವಾರೂಢ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಬಸವರಾಜ ಬೊಮ್ಮಾಯಿರವರು ಪಾಪ ಕೇಳಿದ 2 ತಿಂಗಳಲ್ಲೇ ಒಂದು ಕಡೆ ಬಸವಣ್ಣವರ ಮತ್ತು ಇನ್ನೊಂದು ಕಡೆ ಕೆಂಪೇಗೌಡರ ಅಶ್ವಾರೂಢ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ರು. ಹಾಗಾಗಿ ಇನ್ನುಳಿದಂಥ ಬೇಡಿಕೆಗಳು ಕೂಡ ಬಹಳ ಬೇಗನೆ ಅವ್ರ ಹೆಸರಿನಲ್ಲಿ ಒಂದು ಒಳ್ಳೆ ಸ್ಕಿಲ್ ಡೆವಲಪ್ಮೆಂಟ್ ಯೂನಿವರ್ಸಿಟಿ ಯುವಕರಿಗಾಗಿ ಮಾಡಬೇಕು ಅನ್ನೋ ಈ ಥರದ ಭಾವನೆಗಳು ಯಾಕೆ ವ್ಯಕ್ತ ಆಗ್ತವೆ ಹಾಗೆ ಅಂತ ಹೇಳಿದ್ರೆ, ನಮ್ಮನ್ನಾಳಿದಂಥ ಮಹಾರಾಜರು ನಮಗಾಗಿ ತ್ಯಾಗವನ್ನು ಮಾಡಿದ್ರೆ, ಬಲಿದಾನವನ್ನು ಮಾಡಿದ್ರೆ, ಅವರನ್ನು ನಂಬಿದ ಪ್ರಜೆಗಳಿಗಾಗಿ ತಮ್ಮ ಬದುಕನ್ನು ಮುಡುಪಿಟ್ರೆ ಅವರನ್ನು ಈ ರೀತಿ ನೆನಪು ಮಾಡಿದ್ರು. ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರ ಫೋಟೋ ಅಲ್ಲಿದೆ, ಅವ್ರನ್ನ ಯಾಕೆ ನಾವು ನೆನಪು ಮಾಡ್ತೀವಿ? ಕರ್ನಾಟಕಕ್ಕೆ ಹೊಸ ದಿಕ್ಕನ್ನು ತೋರಿಸಿದಂಥವ್ರು, ಅನೇಕ ಮೊದಲುಗಳಿಗೆ ಕಾರಣರಾದಂಥವ್ರು. ಅದು ಬೆಂಗಳೂರಿಗರು ನೀರು ಕುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಕಾರಣ. ಕೆಂಪೇಗೌಡರು ಕಟ್ಟಿದಂಥ ಕೆರೆ ಕಟ್ಟೆಗಳೇನಾದ್ರೂ ಇವತ್ತು ಬೆಂಗಳೂರನ್ನು ಉಳಿದಿದ್ರೆ ನಮಗೆ ಬೇರೆ ನೀರಿನ ಅವಶ್ಯಕತೆ ಇರ್ತಿರ್ಲಿಲ್ಲ. ಎಷ್ಟು ಗುಡಿ ಗೋಪುರಗಳನ್ನು ಅವರು ಕಟ್ಟಿದ್ರು, ಎಷ್ಟು ಮಠಗಳನ್ನು ಸ್ಥಾಪನೆ ಮಾಡಿದ್ರು, ಎಷ್ಟು ಗುರುಕುಲಗಳನ್ನ ಅವರು ನೂರಾರು ವರ್ಷಗಳಿಂದಲೇ ತಂದರು. ಆಗ ಒಂದು ಸರ್ಕಾರ ಯಾರು ನೆಲಗಂದಾಯವನ್ನು ಕಟ್ಟೋದಿಲ್ಲ ಭೂಮಿಗೆ, ಅವರನ್ನು ಜೈಲಿಗೆ ಹಾಕಬೇಕು. ಸುಮ್ಮನೆ ಇವರೆಲ್ಲ ಸಾಮಂತರಾಜರು, ಬಹಳ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು ಕೆಂಪೇಗೌಡರು, ರಣಬೈರೇಗೌಡರು ಎಲ್ಲ. ಆಗ ಅವರು ಅಲ್ಲಿನ ಮಹಾರಾಜನಿಗೆ ಹೇಳ್ತಾರೆ, ಅವರು ನನ್ನ ಜನಗಳಿಗೆ ನನ್ನ ಪ್ರಜೆಗಳಿಗೆ ನೀನು ತೊಂದರೆ ಮಾಡಬಾರ್ದು, ಅವ್ರು ನೆಲಗಾಂದಾಯವನ್ನು ಕಟ್ಟೋದಿಲ್ಲ ಹಾಗೆ ಅಂತ ಹೇಳಿದ್ರೆ ನಾನು ಕಟ್ತೇನೆ, ನಾನು ಕಟ್ಲಿಕ್ಕೆ ಆಗೋದಿಲ್ಲ ಹಾಗೆ ಅಂತ ಹೇಳಿದ್ರೆ ನಾನು ಜೈಲಿಗೆ ಹೋಗ್ಲಿಕ್ಕೆ ಸಿದ್ಧ ಇದ್ದೀನಿ, ಆ ನೆಲಗಂದಾಯವನ್ನು ನನಗೆ ಪಾವತಿ ಮಾಡ್ಲಿಕ್ಕಾಗಿ, ಪಾವತಿ ಮಾಡಿದ್ಮೇಲೆ ನನ್ನ ಬಿಡು. ಈ ರೀತಿಯ ಬಹಳ ದೊಡ್ಡ ಹೃದಯ ವೈಶಾಲ್ಯತೆಯನ್ನ, ಹೋರಾಟದ ಮನೋಭಾವನೆಯನ್ನ ರೂಢಿಸ್ಕೊಂಡು ಜನಗಳಿಗಾಗೇ ಬದುಕ್ತಂಥವ್ರು ಕೆಂಪೇಗೌಡರು. ಹಾಗಾಗಿ ಅವರನ್ನ ನಾವು ಪ್ರಸ್ತುತಗೊಳಿಸುವಂತ, ಅವರನ್ನು ನೆನಪು ಮಾಡುವಂತ ಕೆಲಸವನ್ನ ಸರ್ಕಾರ ಯಾವಾಗಲೂ ಮಾಡಬೇಕು. ಆದ್ರೆ ಒಬ್ಬ ವ್ಯಕ್ತಿಯಾಗಿ ಕೃಷ್ಣಪ್ಪನವರು ಬಹುಶಃ ಕೋಟ್ಯಾಂತರ ರೂಪಾಯಿಗಳನ್ನ ತಮ್ಮ ಶ್ರಮದ ದುಡಿಮೆಯನ್ನ ಈ ಕೆಲಸಕ್ಕಾಗಿ ವಿನಿಯೋಗ ಮಾಡಿ ಇವತ್ತು ಕೆಂಪೇಗೌಡರನ್ನ ಜಗತ್ತಿಗೆ ತೋರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ತುಂಬ ಹೃದಯದಿಂದ ಕೃಷ್ಣಪ್ಪನವ್ರನ್ನ ಅಭಿನಂದಿಸ್ಬೇಕು. ಅದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಅವರೊಂದು ಚಾನಲ್ಲೇ ಮಾಡಿಬಿಟ್ರು. ಎಷ್ಟು ಅಂತ ನಾನು ಒಬ್ಬನೇ ಜನಗಳಿಗೆ ಹೇಳಕ್ಕಾಗ್ತದೆ, ಒಂದು ಮಾಧ್ಯಮವನ್ನೇ ಸೃಷ್ಟಿ ಮಾಡೋಣ ಹಾಗೆ ಅಂತೇಳಿ, ಅಭಿನವ ಕೆಂಪೇಗೌಡ ಹಾಗೆ ಅಂತೇಳಿ ಅದಕ್ಕೆ ಹೆಸರಿಟ್ಟು ಒಂದು ಚಾನಲ್ ಮಾಡಿ ಅದಿವತ್ತು 16,000 ಜನ, ಹೆಚ್ಚು ಕಮ್ಮಿ 1 ಲಕ್ಷ ಜನಕ್ಕೆ ರೀಚ್ ಆಗ್ತಾ ಇದೆ ಅನ್ಸುತ್ತೆ. ಇದು ಸದಸ್ಯರಿರುವಂಥ ಒಂದು ಚಾನಲನ್ನು ಮಾಡಿ ಒಂದೊಂದು ಕ್ಷೇತ್ರ ದರ್ಶನಕ್ಕಾಗಿಯೇ ಅವರು ಲಕ್ಷಾಂತರ ರೂಪಗಳನ್ನು ವೆಚ್ಚ ಮಾಡಿ ನೋಡಿದ್ರಿ. ಈಗ ಅದೆಲ್ಲ ತುಣುಕು ಮಾತ್ರ, ಅದು ವಿಸ್ತೃತ ರೂಪ ಬಂದರೆ ಬಹಳ ಚೆನ್ನಾಗಿರುತ್ತೆ. ಅದನ್ನು ಮಾಡಿ ಇವತ್ತು ಜಗತ್ತಿಗೆ ಕೆಂಪೇಗೌಡರ ವ್ಯಕ್ತಿತ್ವವನ್ನು ಪರಿಚಯಿಸ್ತಾ ಇದ್ದಾರೆ.
ಬೆಂಗಳೂರಿಗೆ ಬಂದರೆ ಏನು ನೋಡೋದು ಅನ್ನುವಂಥ ಪ್ರಶ್ನೆ ನಮ್ಗೆ ಆಗ್ತದೆ. ಸರ್ಕಾರಕ್ಕೆ ಸಲಹೆ ಕೊಟ್ವಿ ನಾವು, ಒಂದು ಹೆರಿಟೇಜ್ ಟೂರಿಸಂ ಮಾಡಿ ನೀವು ಬೆಳಿಗ್ಗೆ ಹೊರಟ್ರೆ ರಾತ್ರಿ ಅಷ್ಟೊತ್ತಿಗೆ ಅವರು ಎಲ್ಲ ಕೋಟೆಗಳನ್ನು, ಮಾಗಡಿ ಕೋಟೆ, ಹುಲಿಯೂರುದುರ್ಗ ಕೋಟೆ, ಉತ್ತರಿದುರ್ಗ ಕೋಟೆ, ಸಾವನದುರ್ಗ ಕೋಟೆ, ಶಿವಗಂಗೆ ಬೆಟ್ಟ, ಇವೆಲ್ಲವನ್ನು ನೋಡ್ಕೊಂಡು ಬರಬೇಕು. ಇಲ್ಲೊಂದು ದೊಡ್ಡ ಅವರದೇ ಆದ ಕೆರೆಗಳು, ಬೇಕಾದಷ್ಟು ಕೆರೆಗಳಿದ್ದಾವೆ. ಯಾವ್ದಾದ್ರು ಒಂದು ದೊಡ್ಡ ಕೆರೆಯನ್ನ ನೀವು ಆಯ್ಕೆ ಮಾಡಿಕೊಂಡು ಬಹಳ ದೊಡ್ಡ ಅಲ್ಲಿ ಕಾರಂಜಿಯ ವ್ಯವಸ್ಥೆ ಮಾಡಿ ಹತ್ತಾರು ಸಾವಿರ ಜನ ಅಲ್ಲಿ ಕೂತ್ಕೊಂಡು ಕೆಂಪೇಗೌಡರ ಇತಿಹಾಸದ ತುಣುಕುಗಳನ್ನ ಕೇಳುವಂಥ ಒಂದು ಲೇಸರ್ ಶೋನು, ಆ ಥರದ ಒಂದು ವ್ಯವಸ್ಥೆ ಮಾಡಿ ಆಗಿದೆ. ಸರ್ಕಾರ ಆ ಥರದ ವಿಚಾರಗಳಲ್ಲಿ ಕೆಂಪೇಗೌಡರ ಬಗ್ಗೆ ಚಿಂತನೆಯನ್ನು ನಡೆಸಬೇಕು. ಇನ್ನು ಉಳಿದಂಥ ಈ ರೀತಿಯ ಭಾವನೆಗಳೇನಿದ್ದಾವೆ, ಬೇಡಿಕೆಗಳೇನಿದ್ದಾವೆ, ಆದಷ್ಟು ತುರ್ತಾಗಿ ಅದನ್ನು ಪೂರೈಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಮೊದಲನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಬಂದಿದ್ದೇವೆ. ಇದು ಮುಂದಿನ ದಿನಗಳಲ್ಲಿ ಹತ್ತಾರು ಲಕ್ಷ ಜನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರ ಸದಸ್ಯರಾಗಿ ನೋಡುವಂಥದ್ದು, ಪ್ರಚುರಪಡಿಸುವಂಥದ್ದು. ಯಾವ ಸ್ವಾರ್ಥ ಇಲ್ಲ ಕೃಷ್ಣಪ್ಪನವ್ರಿಗೆ. ಅವ್ರೇನು ರಾಜಕಾರಣಿಗಳಾಗಿ MLA ಆಗಬೇಕು, MP ಆಗಬೇಕು, ಆ ಸ್ವಾರ್ಥಗಳನ್ನ ಇಟ್ಕೊಂಡು ಇನ್ಯಾವುದೋ ಅಭಿಲಾಷೆಗಳನ್ನ ಇಟ್ಕೊಂಡು ಕೆಂಪೇಗೌಡರ ಕೆಲಸವನ್ನು ಪ್ರಾರಂಭಿಸಿದವರಲ್ಲ ಅವರು. ನಿಸ್ವಾರ್ಥವಾಗಿ ಈ ನಾಡನ್ನ ಕಟ್ಟಿದಂಥ ಒಬ್ಬ ಮಹಾರಾಜನ ನಾವು ಮರಿತಾ ಇದ್ದೀವಲ್ಲ ಅನ್ನುವಂಥ ನೋವಿಗಾಗಿ ಅವರು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಿದ್ರು. ಒಂದು ಒಳ್ಳೆಯ ಸಂಕಲ್ಪದೊಂದಿಗೆ ನಾವೇನಾದರೂ ಕೆಲಸ ಮಾಡಿದ್ರೆ ಏನಾಗ್ತದೆ ಹಾಗೆ ಅಂತೇಳಿ ಯೋಚನೆ ಮಾಡಿದ್ರೆ ಅದಕ್ಕೆ ಕೃಷ್ಣಪ್ಪನವರು ಒಂದು ಒಳ್ಳೆಯ ಉದಾಹರಣೆ. ಅವರು ಒಳ್ಳೆಯ ಸಂಕಲ್ಪದೊಂದಿಗೆ ಕೆಲಸ ಮಾಡೋದ್ರಿಂದ ಇವತ್ತು ಸರ್ಕಾರ ಕೆಂಪೇಗೌಡರನ್ನು ಇಷ್ಟು ದೊಡ್ಡದಾಗಿ ಗುರುತಿಸುವಂಥ ಪ್ರಯತ್ನ ಮಾಡುತ್ತೆ. ಹಾಗಾಗಿ ನಾವು ಕೂಡ ಆ ರೀತಿಯ ಸತ್ಸಂಕಲ್ಪವನ್ನು, ಒಳ್ಳೆಯ ಸಂಕಲ್ಪವನ್ನು ಇಟ್ಕೊಂಡು ಒಳ್ಳೆಯ ಕೆಲಸವನ್ನು ಮಾಡುವಂಥ ಪ್ರಯತ್ನ ಮಾಡೋಣ. ಹಾಗೆ ಎಲ್ಲವೂ ಕೂಡ ಒಳ್ಳೆಯದು ಜರುಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವ್ರಿಗೀಗ 67 ವರ್ಷನಾ ನೋಡಿ, ಇನ್ನು 37 ವರ್ಷದ ಯುವಕರಂಗೆ ಕಾಣ್ತಾರೆ ಅವರು. ಅವ್ರ ಉತ್ಸಾಹ, ಬೆಟ್ಟ ಹತ್ತಿದ್ದೆಲ್ಲ ನೋಡಿದ್ರಲ್ಲ, ಆ ಹುಡುಗರಿಗಿನ್ನ ಇವರೇ ಫಾಸ್ಟಾಗಿ, ಅಷ್ಟು ಕಡಿದಾದ ಬೆಟ್ಟ ನಮ್ಮನ್ನು ನೋಡಲಿಕ್ಕೆ ಅಷ್ಟು ಭಯ ಆಗ್ತದೆ. ಆ ಏಜಲ್ಲಿ ಅವರು ಆ ಬೆಟ್ಟ ಹತ್ತಿ ಅಲ್ಲಿ ನಿಂತು ಬಾವುಟ ಹಾರಿಸುವಂಥ ಉತ್ಸಾಹ ನೋಡಿದಾಗ ಬಹಳ ಸಂತೋಷ ಆಗ್ತದೆ. ಇನ್ನೂ ಕೆಂಪೇಗೌಡರ ಅಧ್ಯಯನ ವಸ್ತುನಿಷ್ಠವಾಗಿ ನಡೀಬೇಕು. ಶೇಖ್ ಮಸ್ತಾನ್ ಅವರು ತುಂಬ ಕೆಲಸ ಮಾಡಿದ್ರು. ಕೆಂಪೇಗೌಡರನ್ನ ಎಲ್ಲರೂ ಬರೀ ಸಾಮಂತ ರಾಜ ಹಾಗೆ ಅಂತ, ಆದರೆ ನಮ್ಮ ಕೃಷ್ಣಪ್ಪನವರು ಮತ್ತು ಶೇಖ್ ಮಸ್ತಾನ್ ಅವರು ಸಾಮಂತ ರಾಜರಾಗಿ ಅಷ್ಟೇ ಉಳಿಲಿಲ್ಲ. ಅವ್ರು ಕೇವಲ 14 ವರ್ಷನ ಅಷ್ಟಲ್ಲ, 18 ವರ್ಷಗಳು ಮಾತ್ರ ಅವರು ಸಾಮಂತ ರಾಜರಾಗಿ ಉಳಿದಿದ್ದು. ಇನ್ನು ಉಳಿದಂಥ ಬದುಕಿನ ಅಷ್ಟೂ ಅವಧಿ ಅವರು ಮಹಾರಾಜರಾದರು, ಗೌಡ ಸಾಮ್ರಾಜ್ಯದ ಮೊದಲನೇ ದೊರೆ ಆದರು. ಹಾಗೆ ಅದನ್ನು ತೋರಿಸ್ಕೊಟ್ಟಂಥವ್ರು ನಮ್ಮ ಕೃಷ್ಣಪ್ಪನವರು ಮತ್ತು ಶೇಖ್ ಮಸ್ತಾನ್ರವರು. ಹಾಗಾಗಿ ಆ ರೀತಿಯ ವ್ಯಕ್ತಿತ್ವಗಳನ್ನು ನಾವು ಜನಮಾನಸಕ್ಕೆ ತಲುಪಿಸುವಂಥದ್ರಲ್ಲಿ ಯಾವಾಗಲೂ ಮುಂದೆ ಇರಬೇಕು. ಆ ಕೆಲಸವನ್ನು ಸರ್ಕಾರ ಇನ್ನೂ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಅದಕ್ಕೆ ಮಾದರಿಯಾಗಿ ನಮ್ಮ ಕೃಷ್ಣಪ್ಪನವರ ಕೆಲಸ ಮತ್ತು AKG Abhinava Kempegowda channel ಒಂದು ಮಾರ್ಗದರ್ಶಿ ಚಾನಲ್ ಆಗಿ ಹೊರಹೊಮ್ಮಲಿ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ.
ಉದಯ ರವಿ ಕೋಟಿ ಕೋಟಿ ಜೀವರಾಶಿಗಳನ್ನ ಬಡದೆಬ್ಬಿಸುವಂತೆ ಭಾರತದ ಇತಿಹಾಸದಲ್ಲಿ ಮಿನುಗುತ್ತಾರೆ ಅಂತಿರುವ ನಾಡಪ್ರಭು ಕೆಂಪೇಗೌಡರ ಕುರಿತು ಗುರುಗಳಾಡಿದಂತಹ ಪ್ರತಿಯೊಂದು ಮಾತು ಕೂಡ ಸುವರ್ಣಾಕ್ಷರಗಳಲ್ಲಿ ಬರೆಯುವಂಥದ್ದು. ಗುರುಗಳೇ, ಬಹುಶಃ ಸರ್ಕಾರ ತಾವು ಹೇಳಿದಂತಹ ಎಲ್ಲ ಮಾತುಗಳ.